ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿರ್ಧ್ರುವ ನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ಸ್ತ್ರೀ ಪರ್ವದಲ್ಲಿ ಧೃತರಾಷ್ಟ್ರನಿಗೆ ವಿದುರನ ತತ್ವೋಪದೇಶಗಳು ಎಂಬ ಮೂರನೆಯ ಅಧ್ಯಾಯಕ್ಕೆ ಸ್ವಾಗತ. ಆಗ ಧೃತರಾಷ್ಟ್ರನು ವಿದುರನನ್ನು ಕುರಿತು, ಓ ಪ್ರಾಜ್ಞ, ನೀನು ಹೇಳಿದುದೆಲ್ಲವೂ ಒಳ್ಳೆಯದೇ. ಇನ್ನು ನನ್ನ ದುಃಖವು ನೀಗಿತು. ನನ್ನಿನ್ನಿಂದ ಇನ್ನೂ ಕೆಲವು ತತ್ವಗಳನ್ನು ಕೇಳಲಪೇಕ್ಷಿಸುವೆನು. ಅನಿಷ್ಟ ಪ್ರಾಪ್ತಿಯಿಂದಲೂ ಅಪೇಕ್ಷಿತ ಫಲಗಳು ಕೈಗೂಡದಿರುವುದರಿಂದಲೂ ಉಂಟಾಗುವ ಮನೋವ್ಯಾಕುಲತೆಯನ್ನು ಶಾಸ್ತ್ರಜ್ಞರು ಹೇಗೆ ನೀಗುವರು ಎಂದನು. ಅದಕ್ಕೆ ವಿದುರನು, ರಾಜ, ಮನುಷ್ಯನು ತನ್ನ ಮನಸ್ಸನ್ನು ಎಷ್ಟೆಷ್ಟು ಮಟ್ಟಿಗೆ ಸುಖ ದುಃಖಗಳಿಂದ ದೂರವಾಗಿರಿಸುವನೋ ಅದಕ್ಕೆ ತಕ್ಕಂತೆ ಆಯಾ ದುಃಖದಿಂದಲೂ ಸುಖದಿಂದಲೂ ವಿಶ್ರಾಂತಿಯನ್ನು ಪಡೆದು ಒಳ್ಳೆಯ ಗತಿಯನ್ನು ಹೊಂದುವನು. ಓ ನರೇಂದ್ರ, ಚೆನ್ನಾಗಿ ಆಲೋಚಿಸಿ ನೋಡಿದರೆ ಇವೆಲ್ಲವೂ ಅಶಾಶ್ವತಗಳು. ಲೋಕವು ದುರ್ಬಲವಾದ ಬಾಳೆಯ ಗಿಡಕ್ಕೆ ಸಮಾನವಾದುದು. ಇದರಲ್ಲಿ ಸಾರವಿಲ್ಲ. ವಿದ್ವಾಂಸರಾಗಿರಲಿ, ಮೂಢರಾಗಿರಲಿ, ಬಡವರಾಗಿರಲಿ, ಭಾಗ್ಯವಂತರಾಗಿರಲಿ, ಕೊನೆಗೆ ಎಲ್ಲರೂ ಮರಣಕ್ಕೀಡಾಗಲೇಬೇಕು. ಅವರು ಮೃತರಾಗಿ ಬಿದ್ದ ಮೇಲೆ ಮಾಂಸವಿಲ್ಲದ ಬರೀ ಎಲುಬುಗಳಿಂದಲೂ ನರಗಳ ಕಟ್ಟುಗಳಿಂದಲೂ ಅವಶಿಷ್ಟವಾದ ಅವರ ಶರೀರಗಳಲ್ಲಿ ಜನರಿಗೆ ಕುಲರೂಪಾದಿ ವಿಶೇಷಗಳಾವುದನ್ನು ತಾನೇ ತಿಳಿಯಲು ಅವಕಾಶವುಂಟು. ಹೀಗಿರುವಾಗ ಮನುಷ್ಯರು ಒಬ್ಬರಿಗೊಬ್ಬರು ವಂಚಿಸಲು ಅಪೇಕ್ಷಿಸುವುದೇಕೆ? ಪ್ರಾಜ್ಞರು ಮನುಷ್ಯರಿಗೆ ದೇಹವೇ ಮನೆಯೆಂದು ಹೇಳುವರು. ಕಾಲಗತಿಯಿಂದ ಅವು ಒಂದಾಗಿ ಜೋಡಿಸಲ್ಪಡುವವು, ಹಾಗೆಯೇ ಅವು ಅಗಲಿಸಲ್ಪಡುವವು. ಲಿಂಗ ಶರೀರವೊಂದೇ ಕೊನೆಯವರೆಗೂ ಸ್ಥಿರವಾದುದು. ಮನುಷ್ಯನು ಹಳೆಯ ಬಟ್ಟೆಯನ್ನು ಹೊಸ ಬಟ್ಟೆಯನ್ನು ತೆಗೆದುಹಾಕಿ ಬೇರೆ ವಸ್ತ್ರವೊಂದನ್ನು ಧರಿಸುವಂತೆ ದೇಹಧಾರಿಗಳಿಗೆ ಶರೀರ ಪ್ರಾಪ್ತಿಯಾಗುವುದು. ಈ ಪ್ರಪಂಚದಲ್ಲಿ ವಾಸ್ತವವಾಗಿ ಪ್ರಾಣಿಗಳು ತಾವು ಮಾಡಿದ ಕರ್ಮಗಳಿಂದಲೇ ಸುಖ ದುಃಖಗಳನ್ನು ಅನುಭವಿಸುವವು. ಆದುದರಿಂದ ಸುಖ ದುಃಖ ಪ್ರಾಪ್ತಿಗಳಿಗೆಲ್ಲ ಕರ್ಮವೇ ಕಾರಣವು. ಒಬ್ಬನು ಸ್ವತಂತ್ರನಾಗಿಯೋ ಸ್ವಾತಂತ್ರ್ಯವಿಲ್ಲದೆಯೋ ಆ ಕರ್ಮಾನುಭವವೆಂಬ ಭಾರವನ್ನು ಹೊತ್ತೇ ತೀರಬೇಕು. ಒಂದು ಮಣ್ಣಿನ ಗಡಿಗೆಯು ಕುಂಬಾರ ಚಕ್ರದ ಮೇಲಿರುವಾಗಲೇ ಒಡೆಯಬಹುದು, ಇಲ್ಲವೇ ಪಾತ್ರೆಯಾಗಿ ಮಾಡಲ್ಪಡುತ್ತಿರುವಾಗಲೋ ಮಾಡಲ್ಪಟ್ಟ ಮೇಲೆಯೋ ಒಡೆಯಬಹುದು. ಇನ್ನು ಪೂರ್ಣಾಕೃತಿಗೆ ಬಾರದಿದ್ದಾಗಲೋ ಆಕೃತಿಯೆಲ್ಲ ಪೂರೈಸಿ ಚಕ್ರದಿಂದ ಇಳಿಸಲ್ಪಡುವಾಗಲೋ ಇಳಿಸಿದ ಮೇಲೆಯೋ ಇನ್ನು ಒದ್ದೆಯಾಗಿರುವಾಗಲೋ ಒಣಗಿರುವಾಗಲೋ ಸುಡಲ್ಪಡುವಾಗಲೋ ಎತ್ತುವಾಗಲೋ ಇಡುವಾಗಲೋ ಅಥವಾ ಕೊನೆಗೆ ಉಪಯೋಗಿಸುತ್ತಿರುವಾಗಲೋ ಒಡೆದು ಹೋಗಬಹುದು. ಅದರಂತೆಯೇ ದೇಹಧಾರಿಗಳ ಶರೀರವೂ ಕೂಡ ಮನುಷ್ಯನು ಗರ್ಭದಲ್ಲಿರುವಾಗಲೋ ಹುಟ್ಟಿದೊಡನೆಯೋ ಅಥವಾ 10-15 ದಿನಗಳು ಕಳೆದ ಮೇಲೆಯೋ ಅಥವಾ ಒಂದು ತಿಂಗಳು ಒಂದೆರಡು ವರ್ಷಗಳು ಕಳೆದ ಮೇಲೆಯೋ ಯೌವನ ವಯಸ್ಸಿನಲ್ಲಿಯೋ ಮಧ್ಯ ವಯಸ್ಸಿನಲ್ಲಿಯೋ ವೃದ್ಧಾಪ್ಯದಲ್ಲಿಯೋ ಬಿದ್ದು ಹೋಗುವುದು. ಪ್ರಾಣಿಗಳು ತಮ್ಮ ಹಿಂದಿನ ಕರ್ಮ ಫಲಗಳಿಗೆ ಅನುಸಾರವಾಗಿಯೇ ಹುಟ್ಟುವವು ಮತ್ತು ಅದಕ್ಕೆ ಅನುಸಾರವಾಗಿಯೇ ಸಾಯುವವು. ಹೀಗೆ ಸಾಯುತ್ತಿರುವ ಈ ಪ್ರಪಂಚದ ವಿಷಯದಲ್ಲಿ ನೀನೇಕೆ ಅನುತಾಪ ಪಡುವೆ? ಓ ರಾಜ, ಜಲಕ್ರೀಡೆಗಾಗಿ ನೀರಿಗಿಳಿದವನು ಯಾವ ರೀತಿಯಲ್ಲಿ ಆಗಾಗ ಮೇಲೇಳುತ್ತಲೂ ಮುಳುಗುತ್ತಲೂ ಈಜುತ್ತಲೂ ಹೀಗೆಯೇ ಇನ್ನೂ ನಾನಾ ಚೇಷ್ಟೆಗಳನ್ನು ಮಾಡುವನು, ಅದೇ ರೀತಿಯಲ್ಲಿ ಮನುಷ್ಯನು ಸಂಸಾರವೆಂಬ ಆಳವಾದ ಸಮುದ್ರದಲ್ಲಿ ಒಂದು ಸಮಯದಲ್ಲಿ ಮೇಲೇಳುವನು, ಮತ್ತೊಂದು ವೇಳೆಯಲ್ಲಿ ಮುಳುಗುವನು. ಅಂತಹ ಸಂಸಾರ ಬಂಧದಿಂದ ಕಟ್ಟಲ್ಪಟ್ಟು ವ್ಯಸನಕ್ಕೆ ಗುರಿಯಾಗುವವರು ಬುದ್ಧಿಹೀನರು. ಪ್ರಾಣಿಗಳ ಈ ಸಂಯೋಗ ವಿಯೋಗಗಳೆಂಬ ಸೃಷ್ಟಿ ನಿಯಮಗಳನ್ನು ತಿಳಿದು ಯಾವ ಪ್ರಾಜ್ಞರು ಜನನ ಮರಣಗಳನ್ನು ಕೊನೆಮುಟ್ಟಿಸುವ ಉದ್ದೇಶದಿಂದ ಅವೆರಡರ ಈ ಮಧ್ಯಕಾಲದ ಮರ್ಮವನ್ನು ತಿಳಿಯುವರೋ ಅವರು ಉತ್ತಮ ಗತಿಯನ್ನು ಪಡೆಯುವರು ಎಂದನು. ಇದು ಮೂರನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.